ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇದು ನನ್ನ ಮೊದಲನೇ ಯೂಟ್ಯೂಬ್ ವಿಡಿಯೋ ಆಗಿದೆ. ಈ ಒಂದು ವಿಡಿಯೋನಲ್ಲಿ ನವೆಂಬರ್ ಮಂತ್ನ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ಅಂತ ನೀವು ತಿಳ್ಕೊಬೋದು. ಅದರಲ್ಲಿ ಮೊದಲನೇದು ಮೇಷರಾಶಿ. ಮೇಷರಾಶಿಯವರ ನವೆಂಬರ್ ಮಂತ್ನ ರೀಡಿಂಗು. ಈ ಮೇಷರಾಶಿಯವರ ಜೀವನದಲ್ಲಿ ಒಂದಷ್ಟು ಸಡನ್ ಚೇಂಜಸ್ ಅನ್ನೋದು ಬರ್ತಾ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ, ಟ್ರಾವೆಲಿಂಗ್ ಮಾಡಬೇಕಾದ್ರೇನು ಕೆಲವೊಂದು ಸೇಫ್ಟಿ ಪ್ರಿಕಾಷನ್ಸ್ನ ತಗೊಳ್ಳಿ ಅಂತ ಹೇಳ್ಬೋದು. ಆದಷ್ಟು ಹುಷಾರಾಗಿರಿ ಅಂತ ಹೇಳ್ಬೋದು. ಹಾಗೆಯೇ ಎರಡನೇದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನವೆಂಬರ್ ಮಂತ್ನ ರೀಡಿಂಗ್. ಎಲ್ಲೋ ಒಂದು ಕಡೆ ಲಾಂಗ್ ಟರ್ಮಲ್ಲಿ ಕೆಲವೊಂದನ್ನು ಕೆಲವೊಂದಷ್ಟು ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿದ್ದಾರೆ ಅಂತ ಅನಿಸುತ್ತೆ, ಅಥವಾ ಕೆಲಸ ಮಾಡಿ ಅದರ ರಿಸಲ್ಟ್ಗೆ ಕಾಯ್ತಾ ಇದ್ದರೆ ಈ ಮಂತು ನಿಮಗೆ ಒಳ್ಳೆ ರಿಸಲ್ಟ್ ಬರೋವಂಥದ್ದು ಅಥವಾ ಒಳ್ಳೆ ಪ್ರಾಫಿಟ್ ಬರೋ ಅಂಥದ್ದು ನನಗೆ ಕಾಣಿಸ್ತಾ ಇದೆ. ಹಾಗೆಯೇ ಮಿಥುನ ರಾಶಿಯವರಿಗೆ, ಸೊ ಮಿಥುನ ರಾಶಿಯವರ ಜೀವನದಲ್ಲಿ ಹೊಸ ಬದಲಾವಣೆ ಅನ್ನೋದು ಬರ್ತಾ ಇದೆ. ಅಥವಾ ಇವರಿಗೆ ಒಂದು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ಪ್ರೆಗ್ನೆನ್ಸಿ ಆಗುವಂಥ ಸಾಧ್ಯತೆಗಳಿದೆ, ಅಥವಾ ಮ್ಯಾರೇಜ್ ಪ್ರಪೋಸಲ್ಗಳು ಬರೋ ಅಂಥ ಸಾಧ್ಯತೆಗಳಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಕಟಕ ರಾಶಿ. ಕಟಕ ರಾಶಿಯವ್ರನ್ನ ನವೆಂಬರ್ ಮಂತ್ನ ರೀಡಿಂಗ್ ಇದಾಗಿದೆ. ಕಟಕ ರಾಶಿಯವರು ಕೆಲವೊಂದಷ್ಟು ಟ್ರಾವೆಲಿಂಗ್ನ ಮಾಡ್ತಾ ಇದ್ದಾರೆ, ಅಥವಾ ಅವರ ಜೀವನದಲ್ಲಿ ಹೊಸ ಒಂದು ಬದಲಾವಣೆ ಬರ್ಬೋದು, ಅಥವಾ ಅವರ ಕೆಲಸದಲ್ಲಿ ಒಂದು ಹೊಸ ಅವಕಾಶಗಳು ಬರ್ಬೋದು ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ತಾಳ್ಮೆಯಿಂದ ಯೋಚನೆ ಮಾಡಿ ಇವರು ನಿರ್ಧಾರಗಳನ್ನ ತಗೋಬೇಕಾಗತ್ತೆ. ನೆಕ್ಸ್ಟು ಸಿಂಹರಾಶಿ. ಸಿಂಹರಾಶಿಯವರ ನವೆಂಬರ್ ಮಂತ್ನ ರೀಡಿಂಗ್ ಇದಾಗಿದೆ. ಸಿಂಹರಾಶಿಯವರು ಎಲ್ಲೋ ಒಂದು ಕಡೆ ಮನ್ಸನ್ ಮನಸ್ಸನ್ನ ತುಂಬ ಬೇಜಾರು ಮಾಡ್ಕೊಂಡಿದ್ದೀರಾ ಅಂತ ಕಾಣಿಸುತ್ತೆ. ಎಲ್ಲೋ ಒಂದು ಕಡೆ ನನಗೆ ಯಾವುದೂ ಬೇಡ, ಕೆಲವೊಂದು ನನಗೆ ನೆಮ್ಮದಿ ಬೇಕು, ಕೆಲವೊಂದು ದೇವಸ್ಥಾನಗಳಿಗೆ ಭೇಟಿ ನೀಡೋಣ, ಆ ಥರ ಯೋಚನೆ ಮಾಡ್ತಾ ಇರ್ಬೋದು. ಸೊ ಸಾಧ್ಯ ಆದರೆ ನಿಮಗಿಷ್ಟ ಆಗಿರೋವಂಥ ದೇವಸ್ಥಾನಗಳಿಗೆ ಭೇಟಿ ನೀಡಿ ನಿಮ್ಮ ಮನಸ್ಸಲ್ಲಿ ಸಮಾಧಾನ ಆಗುತ್ತೆ ಅಂತ ಹೇಳ್ಬೋದು. ಇಷ್ಟು ಕನ್ಯಾ ರಾಶಿ. ಸೊ ಎಲ್ಲೋ ಒಂದು ಕಡೆ ಕನ್ಯಾ ರಾಶಿ ಅವರ ಲೈಫಲ್ಲಿ ಕೆಲವೊಂದು ಅಡಿಕ್ಷನ್ಸ್ಗಳು ಜಾಸ್ತಿಯಾಗಿ ಅವರು ಯೋಚನೆ ಮಾಡ್ತಿರ್ಬೋದು, ಇದು ಅಡಿಕ್ಷನ್ಸ್ ನನಗೆ ಜಾಸ್ತಿ ಆಗಿದೆ, ಆದರೆ ನಾನು ಇದನ್ನು ಹೇಗೆ ಬಿಡೋದು ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಇನ್ನು ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಆಗಿರೋ ಅಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸಾಧ್ಯ ಆದರೆ ತಾಯಿ ಮಹಾಕಾಳಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಈ ಒಂದು ರಿಲೇಷನ್ಶಿಪ್ಗಿರುವಂಥ ಎಲ್ಲ ನೆಗೆಟಿವಿಟಿ ಕೂಡ ನಮ್ಮಿಂದ ರಿಲೀಸ್ ಆಗಲಿ ಅಂತ ನೀವು ತಾಯಿ ಮಹಾಕಾಳಿನ ಪ್ರಾರ್ಥನೆ ಮಾಡ್ಬೋದು, ಒಳ್ಳೆಯದಾಗುತ್ತೆ. ನೆಕ್ಸ್ಟು ತುಲಾರಾಶಿಯವ್ರಿಗೆ. ತುಲಾರಾಶಿಯವರ ನವೆಂಬರ್ ಮಂತ್ ರೀಡಿಂಗ್ನ ನೋಡೋದಾದರೆ, ಎಲ್ಲೋ ಒಂದು ಕಡೆ ಫ್ಯಾಮಿಲಿ ಫ್ಯಾಮಿಲಿ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ಬೋದು, ಅಥವಾ ಏನು ಅವರು ಪಾಸ್ಟಲ್ಲಿ ನೋವುಗಳನ್ನ ಅನುಭವಿಸಿದ್ರು ಅಥವಾ ರಿಲೇಷನ್ಶಿಪ್ಪಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಅನುಭವಿಸಿದ್ರು, ಈ ನವಂಬರ್ ಮಂತು ನಿಮಗೆ ಒಂದು ಒಳ್ಳೆ ಫ್ಯಾಮಿಲಿ ಟೈಮಿಂಗ್ನ ಕೊಡ್ಬೋದು ಅಂತ ಹೇಳ್ಬೋದು. ಅಥವಾ ನಿಮ್ಮ ಹಸ್ಬೆಂಡ್ ಅಥವಾ ಹೆಂಡತಿ ಮಕ್ಕಳ ಜೊತೆ ನೀವು ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ನವೆಂಬರ್ ಮಂತು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಎಲ್ಲೋ ಒಂದು ಕಡೆ ಅವರು ಮೋಸ ಹೋಗಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಅವ್ರ ಹತ್ರ ದುಡ್ಡಿಸ್ಕೊಂಡು ಅಥವಾ ಅವ್ರಿಗೆ ನೋವು ಮಾಡಿ ಹೋದವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಿಮಗೆ ನೋವು ಮಾಡಿ ಬೇಜಾರು ಮಾಡಿ ಹೋದವ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ನಿಮ್ಮನ್ನು ನೀವು ಯೋಚನೆ ಮಾಡಿ ಸೆಲ್ಫ್ ಕೇರ್ ಮಾಡಿ ಅಂತ ಹೇಳ್ಬೋದು. ಹಾಗೆಯೇ ನೆಕ್ಸ್ಟು ಧನುರಾಶಿ. ಧನುರ್ರಾಶಿಯವರ ಲೈಫಲ್ಲಿ ತುಂಬಾ ಅಬ್ಸ್ಟ್ರಕಲ್ಸ್ನ ನೋಡಿದ್ದೀರಾ, ತುಂಬ ನೆಗೆಟಿವಿಟಿನ ನೋಡಿದ್ದೀರಾ, ಕೆಲವೊಂದು ತುಂಬ ಕಠಿಣ ಸಂದರ್ಭಗಳನ್ನ ನೋಡಿದ್ದೀರಾ. ಸೊ ಈ ನವಂಬರ್ ಮಂತು ನಿಮ್ಮ ಎಲ್ಲ ಕಷ್ಟಗಳು, ಎಲ್ಲ ಅಬ್ಸ್ಟ್ರಕಲ್ಸ್ ಕೂಡ ನಿವಾರಣೆಯಾಗಿ ನಿಮ್ಮ ಲೈಫಲ್ಲಿ ಒಂದು ಹೊಸ ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ ಅಂತ ಹೇಳ್ಬೋದು, ಹೊಸದಾದ ಬದಲಾವಣೆ ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗೆಯೇ ನೆಕ್ಸ್ಟು ಮಕರ ರಾಶಿ. ಮಕರ ರಾಶಿಯವರು ಟ್ರಾವೆಲಿಂಗ್ನ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ, ಅಥವಾ ಹಾರ್ಶಾಗಿ ಮಾತಾಡಿ ಬೇರೆಯವ್ರ ಮನಸ್ಸಿಗೆ ನೋವು ಮಾಡಿದ್ದೀರಾ ಅಂತ ಎಲ್ಲೋ ಒಂದು ಕಡೆ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಮೈಂಡನ್ನ ಕ್ಲಾರಿಟಿಯಾಗಿ ಇಟ್ಕೊಳ್ಳಿ. ನೀವೇನು ಟ್ರಾವೆಲ್ ಮಾಡಬೇಕು ಅಥವಾ ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ, ಸ್ವಲ್ಪ ತಾಳ್ಮೆಯಿಂದ ಅದನ್ನೆಲ್ಲ ಯೋಚನೆ ಮಾಡಿ ಇದು ಮಾಡಿ. ಮತ್ತು ಮಾತಾಡಬೇಕಾದ್ರೇನು ಅಷ್ಟೇ, ಬೇರೆಯವ್ರ ಹತ್ರ ಸ್ವಲ್ಪ ತಾಳ್ಮೆಯಿಂದ ಅವ್ರ ಮನಸ್ಸಿಗೆ ನೋವಾಗದೇ ಇರೋ ರೀತಿಯಲ್ಲಿ ಮಾತಾಡಿ ಅಂತಲೇ ಹೇಳ್ಬೋದು. ಹಾಗೆಯೇ ನೆಕ್ಸ್ಟು ಕುಂಭರಾಶಿಯವರಿಗೆ. ಕುಂಭರಾಶಿಯವರಿಗೆ ನವೆಂಬರ್ ಮಂತ್ನ ರೀಡಿಂಗ್ ಏನಿದೆ ಅಂತ ನೋಡೋದಾದರೆ, ಇವರ ಎಲ್ಲಿ ಇವರು ಅಂದರೆ ಫಾರಿನ್ಗೆ ಎಜುಕೇಷನ್ ಪರ್ಪಸ್ಸಾಗಿ ಹೋಗಬೇಕು ಅಂತ ಇದ್ದರೆ ಇದು ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಇವ್ರ ಲೈಫಲ್ಲಿ ಎಲ್ಲ ಮ್ಯಾನಿಫೆಸ್ಟೇಷನ್ ಆಗುವಂಥ ಟೈಮ್ ಬಂದಿದೆ. ಇವ್ರು ಏನೇನು ಅಂದ್ಕೊಂಡಿದ್ದಾರೋ ಎಲ್ಲ ಕೆಲಸಗಳು ಕೂಡ ಯಾವುದೇ ತೊಂದರೆ ಇಲ್ದಿರ ಕಂಪ್ಲೀಟ್ ಆಗುವಂಥ ಟೈಮ್ ಬಂದಿದೆ ಅಂತ ಹೇಳ್ಬೋದು. ಕುಂಭರಾಶಿಯವರಿಗೆ ನವೆಂಬರ್ ಮಂತು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನೆಕ್ಸ್ಟು ಕೊನೆಯದಾಗಿ ಮೀನರಾಶಿಯವರಿಗೆ. ಸೊ ಮೀನರಾಶಿಯವರಿಗೆ ಅವರ ಜೀವನದಲ್ಲಿ ಒಂದು ಪ್ರಮೋಷನ್ ಬರುವಂಥದ್ದಾಗಿರಲಿ ಅಥವಾ ಇದು ಒಂದು ವಿನ್ನಿಂಗ್ ಸಿಚುವೇಶನ್ ಅಂತಲೇ ಹೇಳ್ಬೋದು. ಅವರು ಏನು ಕಷ್ಟಪಟ್ಟರು ಅದಕ್ಕೆ ಪ್ರತಿಫಲ ಸಿಗುವಂಥದ್ದಾಗಿರ್ಬೋದು, ಅವರ ಒಂದು ಅಥಾರಿಟಿ ಸಿಗುವಂಥದ್ದಾಗಿರ್ಬೋದು, ಅಂದರೆ ಅಧಿಕಾರ, ಅವರ ಕೆಲಸದಲ್ಲಿ ಅವ್ರದ್ದೊಂದು ಅಧಿಕಾರ ಸಿಗುವಂಥದ್ದಾಗಿರ್ಬೋದು, ಅಥವಾ ಅವರು ಏನು ಇಷ್ಟು ದಿವಸ ಅಂದ್ಕೊಂಡಿದ್ರು ಆ ಎಲ್ಲ ಕೆಲಸಗಳು ಕೂಡ ಇವಾಗ ಆಗುವಂಥ ಟೈಮ್ ಬಂದಿದೆ. ಸೊ ಮಿಥುನ ರಾಶಿಗೂ ಕೂಡ ನವೆಂಬರ್ ಮಂತ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಓವರಾಲ್ ಆಗಿ ಇಲ್ಲಿ ಏನು ಅಡ್ವೈಸ್ ಹೇಳ್ಬೋದು ಅಂತ ನೋಡೋದಾದರೆ, ಯಾವುದೇ ಕನ್ಫ್ಯೂಷನ್ಸು ಬೇಡ. ಯಾವುದನ್ನು ಆಯ್ಕೆ ಮಾಡಿಕೊಳ್ಳಿ, ಏನು ಮಾಡಲಿ, ಅಥವಾ ಇಲ್ಲಿ ಕೆಲವೊಂದು ರೀಡಿಂಗಲ್ಲಿ ನೆಗೆಟಿವ್ ಆಗಿ ಬಂದಿದೆ ಅಂತ ಯಾವುದೇ ಆಲೋಚನೆಗಳು ಬೇಡಿ. ಡಿವೈನ್ಗೆ ಒಂದು ಸರೆಂಡರ್ ಆಗಿ ಆ ಡಿವೈನ್ ಎನರ್ಜಿನೇ ನಿಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ, ನಿಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ಬೋದು. ಯಾರಿಗೂ ಯಾವುದೇ ಕನ್ಫ್ಯೂಷನ್ ಇಲ್ದಿರ ಡಿವೈನ್ ಎನರ್ಜಿಗೆ ಸರೆಂಡರ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.